ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯರೇ, ತಮಗೆಲ್ಲ ಅರಿವು ವಾಹಿನಿಗೆ ಸ್ವಾಗತ. ಚಿಂತನೆಯ ವಿಷಯ ಗುರು ಬಸವಣ್ಣನವರ ಪೂರ್ವದಲ್ಲಿ ಇದ್ದಂಥ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಸ್ಥಿತಿಗತಿಗಳು. ಈ ವಿಚಾರದಲ್ಲಿ ಈ ವಿಚಾರವಾಗಿ ಇಂದು ಚಿಂತನೆಯನ್ನು ಮಾಡೋಣ. ನಂತರದಲ್ಲಿ ಬಸವಣ್ಣನವರ ಆಗಮನ ಹೇಗೆ ಮತ್ತು ಏಕೆ ಅನ್ನುವ ವಿಚಾರವನ್ನು ಮುಂದಿನ ಒಂದು ಚರ್ಚಾ ಚಿಂತನೆಯ ವಿಷಯವಾಗಿ ನಾವು ತೆಗೆದುಕೊಳ್ಳೋಣ. ಈಗ ಮೊದಲಿಗೆ ನಾವು ಬಸವ ಪೂರ್ವದಲ್ಲಿ ಇಲ್ಲಿ ಸಾಮಾಜಿಕ ಸ್ಥಿತಿಗತಿ ಯಾವ ರೀತಿ ಇತ್ತು, ಬಸವಣ್ಣ ಯಾಕಾಗಿ ಬಸವಣ್ಣ ಇಂದಿನ ಬಸವಣ್ಣ ಆದರು ಅಂತಕ್ಕಂಥದ್ದು, ಅಂದರೆ ಬಸವಣ್ಣನವರ ಅವಶ್ಯಕತೆ ಅಂದು ಏನಿತ್ತು ಅಂತಕ್ಕಂಥ ವಿಚಾರವನ್ನು ನಾವು ಬಹಳ ಸೂಕ್ಷ್ಮವಾಗಿ ಗ್ರಹಿಸಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಮಗೆ ಬಸವ ಪೂರ್ವದ ಸಾಮಾಜಿಕ ಸ್ಥಿತಿಗತಿ, ಧಾರ್ಮಿಕ ಸ್ಥಿತಿಗತಿ ಯಾವುದು ಗೊತ್ತಿಲ್ಲ ಅಂತಂದರೆ ನಾವು ಇವತ್ತು ಬಸವಣ್ಣನವರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬಸವಣ್ಣನವರು ನಮಗೆ ಸಂಪೂರ್ಣವಾಗಿ ಅರ್ಥ ಆಗಬೇಕು ಅಂದರೆ ಬಸವ ಪೂರ್ವದ ಸ್ಥಿತಿಗತಿ ನಮಗೆ ಅರ್ಥ ಆಗಬೇಕು. ಈ ಹಿನ್ನೆಲೆಯಲ್ಲಿ ನಾವು ಈ ಚಿಂತನೆಯನ್ನು ಮಾಡೋಣ. ಹನ್ನೆರಡನೇ ಶತಮಾನ, ಅದಕ್ಕೂ ಪೂರ್ವ ನಾಲ್ಕು ವರ್ಣಗಳು. ನಾಲ್ಕು ವರ್ಣಗಳು ಯಾವ್ಯಾವುದು? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಹ್ಮನ ತಲೆಯಿಂದ ಹುಟ್ಟಿದಂಥವನು ಬ್ರಾಹ್ಮಣ, ಬ್ರಹ್ಮನ ತೋಳಿನಿಂದ ಹುಟ್ಟಿದಂಥವನು ಕ್ಷತ್ರಿಯ, ಬ್ರಹ್ಮನ ಹೊಟ್ಟೆ ಭಾಗದಿಂದ ತೊಡೆ ಭಾಗದಿಂದ ಹುಟ್ಟಿದಂಥವನು ವೈಶ್ಯ ಹಾಗೂ ಬ್ರಹ್ಮನ ಪಾದದಿಂದ ಹುಟ್ಟಿದಂಥವನು ಶೂದ್ರ. ಹೀಗೆ ಸಮಾಜದಲ್ಲಿ ವಿಘಟನೆಯನ್ನು ತಂದರು. ಸಂಘಟನೆಯಲ್ಲ, ವಿಘಟನೆಯನ್ನು ಅಂದಿನ ಪಟ್ಟಭದ್ರ ಹಿತಾಸಕ್ತಿಗಳು ತಗೊಂಡು ಬಂದರು. ಹಾಗಾಗಿ ಏನಾಯಿತು, ಸಮಾಜ ನಾಲ್ಕು ವರ್ಗಗಳಾಗಿ ಹೋಳಾಗಿ ಹೋಯಿತು. ಮೇಲ್ ಸ್ತರದಲ್ಲಿ ಇರ್ತಕ್ಕಂಥ ಬ್ರಾಹ್ಮಣ ವರ್ಗ, ಅಂದರೆ ಬ್ರಹ್ಮನ ತಲೆಯಿಂದ ಹುಟ್ಟಿದವರು ಅಂತ ಕರೆಸ್ ಕರೆದುಕೊಂಡಂಥವರು, ಅವರು ಈ ಒಂದು ಸಾಮಾಜಿಕ ಸ್ತರದಲ್ಲಿ ಅತ್ಯಂತ ಉನ್ನತ ಸ್ಥಾನದಲ್ಲಿ ನಿಂತು ಸಮಾಜದ ಎಲ್ಲಕ್ಕೂ ಅವರೇ ಅಧಿಕಾರಿಗಳು.
ಅವರು ಅವರಿಗೆ ಈ ಸಮಾಜ ಏನಂತ ಗುರುತಿಸ್ತಾ ಇತ್ತು ಅಥವಾ ಗುರುತಿಸಬೇಕಿತ್ತು ಅಂತಂದರೆ ಅವರು ಭೂಸುರರು, ಅಂದರೆ ಭೂಮಿಯ ದೇವತೆಗಳು, ಭೂಮಿಯ ಮೇಲೆ ದೇವಿನ ನಡೆದಾಡುವ ದೇವತೆಗಳು ಅವರು. ಈ ಒಂದು ವ್ಯವಸ್ಥೆ ಯಾರಿಗೆ? ಮೇಲ್ಸ್ತರದವರಿಗೆ. ಎಲ್ಲವೂ ಕೂಡ ಅವರಿಗೆ ಸಲ್ಲಬೇಕು. ಅವರಿಗೆ ಸಲ್ಲದೆ ಯಾವುದೂ ಕೂಡ ಬೇರೆಯವರಿಗೆ ಸಲ್ಲುವಂತಿಲ್ಲ. ಭೂಮಿ, ಧನ, ಕನಕ ಯಾವುದಿರ್ಬೋದು, ಎಲ್ಲವೂ ಕೂಡ ಮೊದಲು ಮೇಲ್ವರ್ಗದ ಅವರಿಗೆ ಸಂದು ನಂತರ ಕ್ಷತ್ರಿಯರಿಗೆ ಇಳಿಬೇಕಾಗಿತ್ತು. ಕ್ಷತ್ರಿಯ, ವೈಶ್ಯ, ಶೂದ್ರ. ಕ್ಷತ್ರಿಯರು ಯಾರು? ದೇಶ ರಕ್ಷಣೆಗೋಸ್ಕರ ಯಾರು ಬಾಹು ಬಲವನ್ನು ಉಪಯೋಗಿಸಿ ದೇಶದ ರಕ್ಷಣೆಯನ್ನು ಮಾಡಲಿಕ್ಕೆ ಸಮರ್ಥರಿರ್ತಾರಲ್ಲ ಅವರು ಕ್ಷತ್ರಿಯರು. ಆದರೆ ಕ್ಷತ್ರಿಯ ಅಂತಕ್ಕಂಥ ಒಂದು ವರ್ಗವನ್ನೇ ಸೃಷ್ಟಿ ಮಾಡಿ ಸಮಾಜವನ್ನು ಒಂದು ವಿಂಗಡಣೆ ವಿಘಟನೆಗೆ ಕಾರಣರಾದರು. ವೈಶ್ಯರು ವ್ಯಾಪಾರಿಗಳು ಮತ್ತು ಶೂದ್ರರು ಎಲ್ಲ ಕೆಲಸವನ್ನು, ಕಠಿಣತಮ ಕೆಲಸಗಳನ್ನು ಭೌತಿಕ ಶರೀರವನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಶ್ರಮದಾಯಕ ದುಡಿಮೆಯ ಕೆಲಸಗಳನ್ನು ಮಾಡ್ತಕ್ಕಂಥವರು ಶೂದ್ರರು. ಇನ್ನು ಈ ಶೂದ್ರರಿಗಿಂತಲೂ ಕೂಡ ನಿಮ್ನ ವರ್ಗದವರು ಅಂದರೆ ಪಂಚಮರು ಅಂತ ಕರೀತಾರೆ. ಅವರು ಶೂದ್ರರಿಗಿಂತ ಕೂಡ ಕೆಳವರ್ಗದವರು. ಹೀಗೆ ಸಾಮಾಜಿಕ ವಿಘಟನೆಯನ್ನು ಈ ದೇಶದಲ್ಲಿ, ಈ ನಾಡಿನಲ್ಲಿ ವೇದಗಳ ಕಾಲದಿಂದನೂ ಕೂಡ ಅನುಸರಿಸಿಕೊಂಡು ಬರಲಾಯಿತು. ಆದರೆ ವೇದಗಳಿಗೂ ಪೂರ್ವದಲ್ಲಿ ಬಹುಶಃ ಈ ರೀತಿಯ ವಿಂಗಡಣೆ ಇದ್ದಂತೆ ಕಾಣುವುದಿಲ್ಲ. ಯಾಕೆಂದರೆ ಅದಕ್ಕೂ ಪೂರ್ವದಲ್ಲಿ ಇಲ್ಲಿ ಇದ್ದದ್ದು ದ್ರಾವಿಡ ಸಂಸ್ಕೃತಿ ಮಾತ್ರ. ಆರ್ಯ ಸಂಸ್ಕೃತಿ ಈ ನಾಡಿನಲ್ಲಿ ಇರಲಿಲ್ಲ, ದ್ರಾವಿಡ ಸಂಸ್ಕೃತಿ ಮಾತ್ರ ಇತ್ತು. ಅದು ಶಿವ ಪರಂಪರೆ. ಆ ಶಿವ ಪರಂಪರೆಯಲ್ಲಿ ಈ ರೀತಿಯ ಒಡೆದು ಸಮಾಜವನ್ನು ವಿಂಗಡಿಸಿ ವಿಘಟನೆ ಮಾಡಿ ನೋಡ್ತಕ್ಕಂಥ ವ್ಯವಸ್ಥೆ ಶಿವ ಪರಂಪರೆಯಲ್ಲಿ ಇರಲಿಲ್ಲ, ಅದು ದ್ರಾವಿಡ ಪರಂಪರೆಯಲ್ಲಿ ಇರಲಿಲ್ಲ. ನಂತರ ಆರ್ಯ ಪರಂಪರೆ ಇವುಗಳನ್ನು ಸಮಾಜದಲ್ಲಿ ಪೋಷಿಸ್ತಾ ಬಂತು. ಅದು ಕ್ರಮೇಣ ಬೇರು ಬಿಟ್ಟು ಹೆಮ್ಮರವಾಗಿ ಬೆಳೆಯಿತು. ಇಂಥ ಸಂದರ್ಭದಲ್ಲಿ ಶೂದ್ರನೊಬ್ಬ, ಅಸ್ಪೃಶ್ಯನೊಬ್ಬ ರಾಜಬೀದಿಯಲ್ಲಿ ಅಥವಾ ಪ್ರಮುಖ ರಸ್ತೆಗಳಲ್ಲಿ ಓಡಾಡಬೇಕು ಅಂತಂದರೆ ಅವನು ಮೊದಲು ಸಂಬೋಳಿ ಅಂತ ಕೂಗ್ಕೊಂಡು ಬರಬೇಕಾಗಿತ್ತು. ಹಾಗೆ ಕೂಗ್ತಾ ಬಂದಾಗ ಅವನು ಬರಬೇಕಾದ್ರೆ ತನ್ನ ಬೆನ್ನಿಗೆ ಅಂದರೆ ಹಿಂಬದಿ ತಾನು ನಡೆದಂಥ ದಾರಿಯನ್ನು ಸ್ವಚ್ಛ ಮಾಡಿಕೊಂಡು ಗುಡಿಸ್ಕೊಂಡು ಬರಲಿಕ್ಕೆ ಅಲ್ಲಿಗೆ ಒಂದು ಕಸಬರಿಗೆಯನ್ನು ಕಟ್ಕೊಂಡು ಅದು ಅವನು ಹೋದ ದಾರಿಯನ್ನು ಮತ್ತೆ ಗುಡಿಸ್ಕೊಳ್ತಾ ಬರೋದು, ಅವನ ಹೆಜ್ಜೆ ಗುರುತು ಅಲ್ಲಿರಬಾರ್ದು, ಆ ರೀತಿ ಮಾಡ್ಕೊಳ್ತಾ ಬರೋದು. ಮುಂದೆ ಅವನೇನಾದರೂ ಯಾವುದೋ ಅವನಿಗೆ ಅನಾರೋಗ್ಯನೋ ಏನೋ ಒಂದು ಕಾರಣದಿಂದ ಅವನು ಉಗುಳನ್ನು ಉಗಿಬೇಕು ಅಂತ ಅಂದರೆ ರಸ್ತೆಯಲ್ಲಿ ಉಗಿಯೋ ಹಾಗಿರಲಿಲ್ಲ. ಮುಂದೆ ಒಂದು ಒಂದು ಬಟ್ಟಲಿ ಥರದ ಚಿಪ್ಪನ್ನು ಕಟ್ಟಿಕೊಂಡು ಕುತ್ತಿಗೆಗೆ ಅದರಲ್ಲಿ ಉಗಿತಾ ಹೋಗಬೇಕು, ಉಗಿಬೇಕಾಗಿತ್ತು. ಈ ರೀತಿಯ ಒಂದು ಅಸಮಾನತೆ. ಮತ್ತು ಅಲ್ಲಿ ದಾರಿಯಲ್ಲಿ ಕ್ಷತ್ರಿಯರೋ ಬ್ರಾಹ್ಮಣರೋ ಯಾರು ಎದುರಾದರೆ ಇವನು ಅವರ ಕಣ್ಣಿಗೆ ಬೀಳೋ ಹಾಗಿಲ್ಲ, ದೂರ ಸರಿದು ತನ್ನಿಂದ ತಾನೇ ದೂರ ಓಡಿ ಹೋಗಬೇಕಾಗಿತ್ತು. ಒಂದು ವೇಳೆ ಇವನೇನಾದರೂ ಅವರ ಕಣ್ಣಿಗೆ ಬಿದ್ದರೆ ಅದು ಅವರಿಗೆ ಮಾಡ್ತಕ್ಕಂಥ ಅಪಚಾರ ಅಥವಾ ಅವರಿಗೆ ಅಪಶಕುನ ಏನೋ ಒಂದು ಅವರು ಭಾವಿಸ್ತಾ ಇದ್ದರು. ಇಂಥ ಒಂದು ವಿಷಮ ಸ್ಥಿತಿ ಇತ್ತು. ಇದಷ್ಟೇ ಅಲ್ಲ, ಹೀಗೆ ಸಾಗ್ತಾ ಇರಬೇಕಾದ್ರೆ ಒಂದು ವೇಳೆ ಬ್ರಾಹ್ಮಣರ ಮನೆಗಳಲ್ಲಿ ಮಂತ್ರೋಚ್ಚಾರಗಳೋ ದೇವಪೂಜೆಯೋ ಏನೋ ನಡೀತಾ ಇದೆ ಒಂದು ಕಾರ್ಯ, ಅಪ್ಪಿ ತಪ್ಪಿ ಇವನು ಆ ಕಡೆ ದಾಟಿ ಹಾದು ಹೋಗಬೇಕಾದ್ರೆ ಇವನ ಕಿವಿಯ ಮೇಲೇನಾದರೂ ಆ ಮಂತ್ರಗಳು ಬಿದ್ದದ್ದೇ ಆದರೆ, ಅಂದರೆ ಅದು ಅವರ ಗಮನಕ್ಕೆ ಬಂದದ್ದೇ ಆದರೆ, ಇವನನ್ನು ಹಿಡಿದು ಇವನಿಗೆ ಇವನ ಕಿವಿಯಲ್ಲಿ ಕಾಯ್ದ ಸೀಸವನ್ನು, ಲೆಡ್, ಅದನ್ನು ಲೆಡ್ಡನ್ನು ಕಾಯಿಸಿ ಇವನ ಕಿವಿಯಲ್ಲಿ ಹಾಕ್ತಾಯಿದ್ರು. ಮತ್ತೆಂದೂ ಕೂಡ ಅವನ ಕಿವಿ ಕೇಳಬಾರದು, ಆ ರೀತಿಯಾದಂಥ ಹಿಂಸೆಯನ್ನು, ಚಿತ್ರಹಿಂಸೆಯನ್ನು ಕೊಡ್ತಾಯಿದ್ರು. ಇದಷ್ಟೇ ಅಲ್ಲ, ಅಪ್ಪಿತಪ್ಪಿ ಅವರಿಗೆ ಧಾರ್ಮಿಕ ಸಂಸ್ಕಾರಗಳು ಕೊಡೋ ಹಾಗಿರಲಿಲ್ಲ. ಒಂದು ವೇಳೆ ಕದ್ದು ಮುಚ್ಚಿ ಅವನಿಗೂ ಏನಾದರೂ ಆಸೆ ಆಗಿ ನಾನು ಕೂಡ ದೇವ್ ಒಂದು ಮಂತ್ರವನ್ನು ಕಲಿಬೇಕು ಅಂತನೋ ಏನೋ ಒಂದು ರೀತಿ ಬಯಕೆ ಉಂಟಾಗಿ ಅವನು ಕದ್ದು ಕೇಳಿ ಕಲಿತರೆ ಅದು ಉತ್ತಮರ ಸಮಾಜದಲ್ಲಿ ಉತ್ತಮದರ ಗುಣ ಗಮನಕ್ಕೆ ಬಂದರೆ ಅವರ ಹಿಡಿದು ನಾಲಿಗೆಯನ್ನು ಕತ್ತರಿಸಲಾಗ್ತಾ ಇತ್ತು. ಮತ್ತು ಅವನೆಂದೂ ಕೂಡ ಸಂಸ್ಕೃತವನ್ನು, ವೇದಗಳನ್ನು, ಮಂತ್ರವನ್ನು ಉಚ್ಚರಿಸಬಾರದು. ಆ ರೀತಿಯ ಶಿಕ್ಷೆ ಅಂದು ಚಾಲ್ತಿಯಲ್ಲಿತ್ತು. ಇದಿಷ್ಟಕ್ಕೆ ಮುಗೀತಾ? ಮುಗಿಲಿಲ್ಲ. ಇದು ಸಾಮಾಜಿಕ ವರ್ಗೀಕರಣ. ಇನ್ನು ಲಿಂಗ ತಾರತಮ್ಯ ಯಾವ ಥರ ಇತ್ತು ಅಂದರೆ, ಹೆಣ್ಣಿಗೆ ಯಾವುದೇ ರೀತಿಯಾದಂಥ ಅಧಿಕಾರ ಇರಲಿಲ್ಲ. ಹೆಣ್ಣು ಕೇವಲ ಭೋಗದ ವಸ್ತು, ಮಕ್ಕಳನ್ನು ಹಡೆಯುವ ಯಂತ್ರ. ಅಷ್ಟು ಬಿಟ್ಟರೆ ಆಕೆಗೆ ಯಾವ ಅಧಿಕಾರವೂ ಇರಲಿಲ್ಲ. ಆಕೆಯೂ ಕೂಡ ಶೂದ್ರರಿಗೆ ಸಮಾನ ಅಂತಕ್ಕಂಥದ್ದನ್ನು ಅಂದಿನ ಸಮಾಜದಲ್ಲಿ ಬೇರೂರಿಸಿ ಹೆಮ್ಮರವಾಗಿ ಬೆಳೆಸಲಾಗಿತ್ತು. ಹೀಗಿರಬೇಕಾದ್ರೆ ಸಮಾಜ ನೊಂದಂಥವರು, ಅಲ್ಲಿ ಬಳಲಿದಂಥವರು ಒಬ್ಬ ಯುಗ ಪುರುಷನ ಆಗಮನಕ್ಕೋಸ್ಕರ ಕಾಯ್ತಾಯಿದ್ರು. ಯಾರು ನಮ್ಮನ್ನು ಕೈ ಹಿಡಿದು ಮೇಲೆತ್ತಂಥವ್ರು? ನಾವು ಇದೇ ಪಾಪ ಕೂಪದಲ್ಲಿ, ಅಂದರೆ ಅವರು ಅಂದ್ಕೊಂಡಿತ್ತು, ನಾವು ಪಾಪದಿಂದ ಈ ರೀತಿ ಹುಟ್ಟಿದ್ದೀವಿ. ಬ್ರಾಹ್ಮಣರು ಹೇಗೆ ಹುಟ್ಟುತ್ತಾರೆ ಅಂತಂದರೆ ಅವರು ಪುಣ್ಯ ಪುರುಷರು, ದೇವತಾ ಪುರುಷರು, ಹಾಗಾಗಿ ಅವರು ದೇವತೆಗಳ ಸ್ಥಾನಮಾನವನ್ನು ಪಡ್ಕೊಂಡಿದ್ದಾರೆ, ಭೂಸುರರು ಅಂತ ಕರೆಸ್ಕೊಳ್ತಾರೆ. ನಾವು ಪಂಚಮರು, ಶೂದ್ರರು, ನಾವು ಪಾಪವನ್ನು ಮಾಡಿರೋದ್ರಿಂದ ಈ ರೀತಿಯ ಹಿಂದಿನ ಜನ್ಮಗಳ ಕರ್ಮದಿಂದ ನಾವು ಈ ರೀತಿಯಾಗಿ ಹುಟ್ಟಿದ್ದೇವೆ, ನಮಗಿನ್ನೇನು ವಿಧಿನೇ ಇಲ್ಲ, ಹೀಗೆ ಹುಟ್ಟಿದ್ದೇವೆ, ಹೀಗೆ ಬದುಕಿ ಸತ್ತು ಹೋಗಬೇಕು ಅನ್ನತಕ್ಕಂಥ ಒಂದು ಮನೋಭಾವನೆಯನ್ನು, ಭೂಮಿಕೆಯನ್ನು ಅಲ್ಲಿ ಸೃಷ್ಟಿ ಮಾಡಿದರು. ಇದರ ಅಂಗವಾಗಿ ಏನಾಗಿತ್ತು, ಇಡೀ ಸಮಾಜ ಬಳಲ್ತಾ ಇತ್ತು. ಅವರಿಗೆ ಪ್ರಜ್ಞೆ ಕೂಡ ಇರಲಿಲ್ಲ. ಅಂದರೆ ನಾವು ಹೀಗೆ ಇರಬೇಕು ಅಂತಕ್ಕಂಥದ್ದು ಅವರ ಭಾವನೆ ಆಗಿತ್ತು. ಇವರು ಹಿ ಅವರು ಹೀಗೆ ಇರಬೇಕು ಅಂತ ಮೇಲ್ವರ್ಗದವ್ರ ಭಾವನೆ ಕೂಡ ಹಾಗೆ ಆಗಿತ್ತು. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ, ಸನ್ನಿವೇಶದಲ್ಲಿ ಹಿಂದೆ ಒಂದು ಕಾಲದಲ್ಲಿ ಬುದ್ಧ ಬಂದೋದ್ರು. ಬಹಳ ವರ್ಷಗಳ ನಂತರ ಒಬ್ಬ ಮಹಾನ್ ವ್ಯಕ್ತಿಯ ಆಗಮನ ಆಗುತ್ತೆ. ಅವರೇ ಗುರು ಬಸವಣ್ಣನವರು. ಇಲ್ಲಿ ಏನಾಯಿತು, ಗುರು ಬಸವಣ್ಣನವರಿಗೆ ಅವರ ಒಂದು ದೀಕ್ಷಾ ಸಂಸ್ಕಾರ ಇತ್ತು. ಅವರ ಹುಟ್ಟು ಮತ್ತು ಇದು ವಿಚಾರವನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ತಗೊಳ್ತೀನಿ. ಈಗ ಇಲ್ಲಿಗೆ ಮುಗಿಸ್ಲಿಕ್ಕೆ ಒಂದು ಸ್ವಲ್ಪ ಮುಂಚೆ ಬಸವಣ್ಣನವರು ಜಸ್ಟ್ ಈ ಸಮಾಜಕ್ಕೆ ಹೇಗೆ ಎಂಟ್ರಾದರು ಅಂತಕ್ಕಂಥ ವಿಚಾರವನ್ನು ನಾವು ಚಿಂತನೆ ಮಾಡಿ ಇಲ್ಲಿಗೆ ಈ ಒಂದು ವಿಚಾರವನ್ನು ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಜನದಿಂದ ಪ್ರಾರಂಭ ಜನನದಿಂದ ಪ್ರಾರಂಭವಾಗಿ ಮುಂದೆ ಅವರು ಏನೇನೆಲ್ಲ ಸಾಮಾಜಿಕ ಧಾರ್ಮಿಕ ಚಿಂತನೆಗಳನ್ನು ಕೊಟ್ಟರು ಅಂತಕ್ಕಂಥದ್ದನ್ನು ಮುಂದಿನ ಒಂದು ಚಿನ್ ದಿನಗಳಲ್ಲಿ ನೋಡೋಣ. ಈಗ ಬಸವಣ್ಣನವರ ಅಕ್ಕನಿಗೆ ಒಂದು ದೀಕ್ಷೆಯನ್ನು, ಬಸವಣ್ಣನವರಿಗೆ ದೀಕ್ಷೆಯನ್ನು ಕೊಡಬೇಕಾದಂಥ ಸಂದರ್ಭ ಬರುತ್ತೆ. ಆಗ ಬಸವಣ್ಣನವರ ಅಕ್ಕ ಇರ್ತಾರೆ. ಆಗಲೇ ಸ್ತ್ರೀ ಅಸಮಾನತೆ ಹೇಳಿದ್ನಲ್ಲ, ಆ ಸ್ತ್ರೀ ಅಸಮಾನತೆಗೆ ಬಸವಣ್ಣನವರು ಮೊದಲು ಅಕ್ಕನಿಗೆ ದೀಕ್ಷೆಯನ್ನು ಕೊಡಿ ಅಂತ ಕೇಳ್ತಾರೆ, ಸಂಸ್ಕಾರವನ್ನು ಕೊಡಿ ಅಂತ ಕೇಳ್ತಾರೆ, ಉಪನಯನ ಸಂಸ್ಕಾರ. ಆಗ ಅವರ ತಂದೆ ಮತ್ತು ಅಲ್ಲಿರ್ತಕ್ಕಂಥ ಪುರೋಹಿತ ವರ್ಗ ಎಲ್ಲರೂ ಕೂಡ ಇದು ಧರ್ಮಕ್ಕೆ ವಿರುದ್ಧ, ಧರ್ಮಶಾಸ್ತ್ರಗಳಿಗೆ ವಿರುದ್ಧ ಅಂತ ಬಸವಣ್ಣನವರ ಮೇಲೆ ಹರಿಹಾಯ್ತಾರೆ. ನೀನಿನ್ನು ಬಾಲಕ, ನಿನಗೆ ಧರ್ಮಶಾಸ್ತ್ರಗಳು ಅಂದರೆ ಏನು ಅಂತ ಗೊತ್ತಿಲ್ಲ, ನೀನು ಅಕ್ಕನಿಗೆ ಕೊಡು ಅಂತ ಹೇಳ್ತೀಯ. ಅಕ್ಕ ಶೂದ್ರಳು, ಹೆಣ್ಣು ಶೂದ್ರರು, ಅವರು ಯಾ ಆಕೆಗೆ ಹೇಗೆ ದೀಕ್ಷೆ ಕೊಡಲಿಕ್ಕೆ ಬರುತ್ತೆ, ಸಂಸ್ಕಾರ ಕೊಡಲಿಕ್ಕೆ ಬರುತ್ತೆ ಅಂತ ಅವರು ಬಸವಣ್ಣನವರ ಮೇಲೆ ಗದರಿಕೊಂಡಾಗ ಬಸವಣ್ಣನವರಿಗೆ ಮನಸ್ಸಿಗೆ ತುಂಬ ನೋವಾಗುತ್ತೆ. ಇದೆಂಥ ಸಮಾಜ ಇದು, ಹುಟ್ಟಿನಿಂದ ಎಲ್ಲರೂ ಒಂದೇ ರೀತಿ ಇರಬೇಕಾದ್ರೆ ನೆಲೆಗಂಡು ಹೊಲೆಗಂಡಲ್ಲದ ಪಿಂಡದ ನೆಲೆಗೆ ಆಶ್ರಯವಿಲ್ಲ ಅಂತ ಒಂದು ವಚನವನ್ನು ಬರೀತಾರೆ. ಎಲ್ಲರೂ ಕೂಡ ಹುಟ್ಟುವುದು ಒಂದೇ ರೀತಿಯಲ್ಲಿ, ಹಣ್ಣು ಗಂಡು ಎಲ್ಲ ಮೇಲು ಕೀಳು ಭೇದ ಭಾವ ಇದನ್ನೆಲ್ಲ ಬಸವಣ್ಣವ್ರು ನೋಡಿ ಬಹಳ ನೊಂದ್ಕೊಳ್ತಾರೆ. ನೊಂದುಕೊಂಡು ಮನೆ ಬಿಟ್ಟು ಅಕ್ಕನಿಗೋಸ್ಕರ, ಸ್ತ್ರೀ ಸ್ವಾತಂತ್ರ್ಯಕ್ಕೋಸ್ಕರ ಮೊಟ್ಟ ಮೊದಲ ಅವರಿಗೆ ದನಿ ಎತ್ತಿ ಅವರು ಮನೆಯನ್ನು ತ್ಯಾಗ ಮಾಡಿ ಕೂಡಲ ಸಂಗಮದ ಕಡೆಗೆ ವಿದ್ಯಾ ವಿದ್ಯಾರ್ಜನೆಗೋಸ್ಕರ ಅಲ್ಲಿ ಹೋಗ್ತಾರೆ. ಇದಿಷ್ಟು ಬಸವ ಪೂರ್ವದ ಒಂದು ಸಾಮಾಜಿಕ ಧಾರ್ಮಿಕ ಸ್ಥಿತಿಗತಿಗಳಾಯಿತು. ಇನ್ನು ಬಸವಣ್ಣನವರ ಆಗಮನ ಏಕಾಯಿತು ಅಂದರೆ, ಇದೇ ಆಗಮನ. ಎಲ್ಲ ವ್ಯವಸ್ಥೆ ಸರಿ ಇದ್ದಿದ್ರೆ ಅವತ್ತು, ಅಂದರೆ ಯಾವುದೇ ಭೇದ ಭಾವಗಳಿಲ್ಲದೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಇದ್ದಿದ್ರೆ ಸಮಾಜದಲ್ಲಿ ಬಸವಣ್ಣನವರ ಆಗಮನ ಖಂಡಿತ ಆಗ್ತಾ ಇರಲಿಲ್ಲ. ಯಾಕೆಂದರೆ ಅವರ ಅಕ್ಕನಿಗೂ ದೀಕ್ಷೆ ಕೊಟ್ಟಿದ್ದರೆ ಬಸವಣ್ಣವರು ಬಸವಣ್ಣ ಮತ್ತೆ ಅಲ್ಲಿಂದ ಕ್ರಾಂತಿಯಾಗಿ ಎದ್ದು ಮನೆಯಿಂದ ಹೊರಗಡೆ ಹೋಗೋಂಥ ಸಂದರ್ಭ ಬರ್ತಾ ಇರಲಿಲ್ಲ. ಒಂದು ಅಸಮಾನತೆ ಇದ್ದಿದ್ದರಿಂದ ಬಸವಣ್ಣ ನಮಗೆ ಬೆಳಕಾಗಿ ಬಂದರು, ಈ ಜಗತ್ತಿಗೆ ಬೆಳಕಾಗಿ ಬಂದರು. ಇಲ್ಲದಿದ್ದರೆ ಬಸವಣ್ಣ ನಮಗೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ಅಂದಿನ ಅಸಮಾನತೆಯೇ ಬಸವಣ್ಣನವರ ಉದಯಕ್ಕೆ ಕಾರಣ. ಈ ನೆಲೆಯಲ್ಲಿ ಪೌರಾಣಿಕರು ಏನು ಮಾಡ್ತಾರೆ ಅಂದರೆ, ಪ ಕವಿಗಳು ಇದನ್ನು ಸ್ವಲ್ಪ ಸಾಹಿತ್ಯಿಕವಾಗಿ ತಮ್ಮದೇ ಭಾಷೆಯಲ್ಲಿ ದೇವರು ಕಳಿಸಿಕೊಟ್ಟ, ಶಿವ ಕಳಿಸಿಕೊಟ್ಟ ಅಂತಕ್ಕಂಥ ಒಂದು ವಿಚಾರವನ್ನು ಕಾವ್ಯಾತ್ಮಕವಾಗಿ ತಗೊಳ್ತಾರೆ. ಆದರೆ ನಾವು ಅದನ್ನು ವೈಚಾರಿಕವಾಗಿ ನೋಡಬೇಕಾದ್ರೆ ಇದು ಬಸವಣ್ಣನವರ ಒಂದು ಆಗಮನಕ್ಕೆ ಭೂಮಿಕೆಯಾಯಿತು. ಅಸಮಾನತೆಯೇ ಬಸವಣ್ಣನವರ ಆಗಮನದ ಭೂಮಿಕೆ. ಇದಿಷ್ಟನ್ನು ನಾವು ಇಂದು ಅರ್ಥ ಮಾಡಿಕೊಂಡು ಮುಂದಿನ ಸಂಚಿಕೆಯಲ್ಲಿ, ಮುಂದಿನ ದಿನಗಳಲ್ಲಿ ನಾವು ಬಸವಣ್ಣನವರ ಹುಟ್ಟಿನಿಂದ ಪ್ರಾರಂಭ ಮಾಡಿ ಅವರ ಜೀವನದ ಅಂತ್ಯದವರೆಗೆ ಏನೇನೆಲ್ಲ ಸಾಧನೆಯನ್ನು ಮಾಡಿ ನಮಗೆ ಏನೇನೆಲ್ಲ ಬೆಳಕನ್ನು ಚೆಲ್ಲಿ ಹೋದರು ಅಂತಕ್ಕಂಥ ವಿಚಾರಗಳನ್ನು ನಾವು ಚಿಂತನೆ ಮಾಡೋಣ. ಬಹುಶಃ ಪ್ರತಿನಿತ್ಯ ಆದರೆ ಈ ವಿಡಿಯೋಗಳು, ಈ ಥರ ವಿಡಿಯೋಗಳನ್ನ ಬರುತ್ತೆ. ಇಲ್ಲದಿದ್ದರೆ ಆವಾಗಿಂದ ಅವಾಗೆ ಸಮಯ ಸಿಕ್ಕಾಗ ಈ ವಿಚಾರಗಳನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ಭಾವನೆ ಇದೆ. ತಮ್ಮೆಲ್ಲರ ಸಹಕಾರ, ಬೆಂಬಲ ಅತ್ಯಂತ ಅಗತ್ಯ. ದಯವಿಟ್ಟು ತಾವೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೆ ಆಲಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.